ಹೊಸಕೋಟೆ:ಪಿಎಲ್ಡಿ ಬ್ಯಾಂಕ್ ಎಂಬತ್ನಾಲ್ಕನೇ ಸರ್ವ ಸದಸ್ಯರ ಮಹಾಸಭೆ ಉದ್ಘಾಟನೆ. ರೈತರಿಗೆ ಅತಿ ಕಡಿಮೆ ಬಡ್ಡಿ ದರದಲ್ಲಿ ಸಾಲ ದೊರೆಯಲಿದ್ದು ಬಳಸಿಕೊಳ್ಳಲು ಕರೆ. ಹೊಸಕೋಟೆ ತಾಲೂಕು ಪ್ರಾಥಮಿಕ ಸಹಕಾರ ಕೃಷಿ ಮತ್ತು ಗ್ರಾಮೀಣಾಭಿವೃದ್ಧಿ ಬ್ಯಾಂಕ್ನ ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಎಂಬತ್ನಾಲ್ಕನೇ ವರ್ಷದ ಸರ್ವ ಸದಸ್ಯರ ಮಹಾಸಭೆ ನಡೆಯಿತು. ಕಾರ್ಯಕ್ರಮವನ್ನು ಬ್ಯಾಂಕಿನ ಅಧ್ಯಕ್ಷರಾದ ವೆಂಕಟರಮಣಪ್ಪ ಅವರ ಅಧ್ಯಕ್ಷತೆಯಲ್ಲಿ ನಡೆದು, ಬ್ಯಾಂಕ್ ಈ ಹಿಂದೆ ಇದ್ದ ಆಡಳಿತ ಅವಧಿಗೆ ಹೋಲಿಕೆ ಮಾಡಿದರೆ ಅಭಿವೃದ್ಧಿಯತ್ತ ನಡೆಯುತ್ತಿದೆ. ಷೇರುದಾರರು ಹಾಗೂ ಸದಸ್ಯರ ಸಹಕಾರದಿಂದ ಮಾತ್ರ ಬ್ಯಾಂಕಿನ ಹೆಚ್ಚಿನ ಅಭಿವೃದ್ಧಿ ಹೊಂದಿಕೊಂಡಿತ್ತು ಮತ್ತು ಉತ್ತಮ ಸೇವೆ ಒದಗಿಸುತ್ತದೆ. ನಮ್ಮ ಬ್ಯಾಂಕಿನಲ್ಲಿ ಕಡಿಮೆ ಬಡ್ಡಿ ದರದಲ್ಲಿ ರೈತರಿಗೆ ಸಾಲ ಸೌಲಭ್ಯ ದೊರೆಯಲಿದೆ. ಇದನ್ನು ಸದ್ಬಳಕೆ ಮಾಡಿಕೊಂಡು ಸಕಾಲಕ್ಕೆ ಹಣ ಪಾವತಿ ಮಾಡಿ ಬ್ಯಾಂಕಿನ ಅಭಿವೃದ್ಧಿಗೆ ಸಹಕರಿಸಿ ಎಂದರು. ಇನ್ನು ಇದೇ ಸಂದರ್ಭದಲ್ಲಿ ಬ್ಯಾಂಕಿಗೆ ಉತ್ತಮ ಸೇವೆ ಸಲ್ಲಿಸಿ ಆಡಳಿತದಲ್ಲಿದ್ದಂತಹ ಹಿರಿಯರಾದ ಕೋಡಿಹಳ್ಳಿ ಸಣ್ಣಪ್ಪ, ಗೋಪಾಲಗೌಡ ಹಾಗೂ ಇನ್ನಿತರರನ್ನು ಸನ್ಮಾನಿಸಿ ಅಭಿನಂದಿಸಲಾಯಿತು.
ವಾಪಸ್ ಕೊಟ್ಬಿಡ್ರಿ, ಬೇಡ.
ನೀವು ಕೇಳೋದು ಕರೆಕ್ಟ್ ಕರೆಕ್ಟಾಗಿ ನೋಡಿ, ನಾನು society S F C S society, ಸಣ್ಣ ಸೊಸೈಟಿ ಅಂತ ತಿಳ್ಕೊಳ್ಳಿ.
ಯಾರು ಬಂದಿಲ್ಲ, ತಲೆಗೆ ಬಟ್ಟೆ ಇಲ್ಲದ ಜನ ಬಂದಿಲ್ಲ ಅವ್ರು ಯಾಮಾರ್ಸ್ತಾವ್ರೆ. ಕೇಳಕ್ ಹೋದ್ರೆ ಏನೋ ಮಾತಾಡ್ತಾರೆ ಅವ್ರಿಗೆ, ಏನ್ ಮಾತಾಡ್ತಾರೆ ಅಂತ ಹೇಳ್ತಾರೆ ಅವ್ರಿಗೆ. ಏ ಸರ್, ನನ್ಗೆ ಇಡಪ್ಪ, ನಾನು ಮಾತಾಡ್ತೀನಿ.
ಒಂದು ಕೋಟಿ ಎಂಬತ್ತೊಂಬತ್ತು ಲಕ್ಷ ನಮ್ಮದು.
ನಿನ್ಗೆ ಸಂಬಂಧ ಮೇಲಪ್ಪ ನೀನು.
ಈಗ ಶೇರ್ ಹೋಲ್ಡರ್ಸ್ಗೆ ಮುನ್ನೂರ ನಾನ್ನೂರ ಬರ್ತದೆ. ಅದನ್ನು ಕೊಡೋದು ಯಾಕೆ ಅಂತ ಆಪತ್ತನಕ್ಕೆ ಹಾಕ್ತಾರೆ. ಇಲ್ಲಿ ಲಾಭನೇ ಇಲ್ಲಲ್ಲ, ನಾವು ಯಾವುದಕ್ಕೂ ಹಾಕ್ಕೊಳ್ಳೋದೇ ಬರೋಲ್ಲ ಅಂತ. ನಾನು ಕೇಳೋದು ನಮ್ಮ ಶೇರ್ ಅಮೌಂಟು ಎಷ್ಟೋ ನೂರ ಐನೂರ ಸಾವಿರ ಮಾಡಿದ್ವಿ, ಅದಕ್ಕೆ ಬಡ್ಡಿ ಬರೋ ಬಡ್ಡಿ ತಗೊಳ್ತೀರೋ ಇಲ್ಲ, ಅದನ್ನು ಧರ್ಮಕ್ಕೆ ಕೊಡೋಲ್ಲ ನೀವು. ಆ ಬಡ್ಡಿನೂ ನಮಗೆ ಕೊಡ್ರಿ, ಏನೋ ಒಂದು ಗಿಫ್ಟು ಆಳ ಮುಳ ಏನೋ ಒಂದು ಕೊಟ್ಟು ಋಣ ತೀರಿಸ್ಕೊಳ್ಳಿ ಅಂತ ನಾವು ಕೇಳೋದು.
ಜನರಲ್ ಬಾಡಿ ಮೀಟಿಂಗ್ ಒಂದು ಇದಿರ್ತದೆ.
ಹಾಂ.
ಮೀಟಿಂಗ್ ಅಲ್ಲೂ ನಾವು ಗಲಾಟೆ ಮಾಡೋದು ಅದನ್ನ. ಆವಾಗಲೂ ಆವಾಗಲೂ ನೈಂಟಿ ಫೋರ್ ಅಲ್ಲಿ ಸಾಲಗಳು ಕೊಟ್ಟು.
ಕುಟುಂಬದವರು, ಹುಚ್ಚೇಗೌಡರಾಗ್ಬೋದು, ಗೋಪಾಲ್ ಗೌಡರಾಗ್ಬೋದು, ಎಲ್ಲ ಅವ್ರ ಕುಟುಂಬದವರಿಂದ ನಾವು ಇಷ್ಟು ಬೆಳೆದಿದ್ದೀವಿ, ಇಷ್ಟೆಲ್ಲ ಅವರಿಂದ ನಾವು ಆಗಿದ್ದೀವಿ. ಅದಕ್ಕೆ ನಾವು ಹೋಗಿ ಮಾತು ಹೇಳಿದಾಗ ಇವ್ರು ಬಂದು ಎರಡು ಮಾತು ಹೇಳಿದ್ದಕ್ಕೆ ನಮಗೆ ತುಂಬ ಮಾಜಿ ಮಾಜಿ ಅಧ್ಯಕ್ಷರುಗಳು ಹಾಗೂ ಈಗ ಹಾಲಿ ಡೈರೆಕ್ಟರ್ಗಳು ಎಲ್ಲ ಸೇರಿ ಹಾಜರಾಗಿದ್ದಾರೆ. ಅವರಿಗೆಲ್ಲ ಸ್ವಾಗತ ಮಾಡಿ ಇಲ್ಲಿ ಬಂದಿರೋ ಸರ್ವಸಭೆ ವಾರ್ಷಿಕ ಮಹಾಸಭೆಯನ್ನು ಆಡಳಿತ ಮಂಡಳಿ ಪರವಾಗಿ ಅತ್ಯಂತ ಅಧಿಕವಾಗಿ ಸ್ವಾಗತಿಸಲು ಸಂತೋಷ ಪಡುತ್ತೇನೆ. ಈ ಬ್ಯಾಂಕ್ ಸಾವಿರದ ಒಂಬೈನೂರ ನಲವತ್ತನೇ ಇಸ್ವಿಯಲ್ಲಿ ಸ್ಥಾಪನೆಯಾಗಿದ್ದು, ಇಂದಿಗೆ ಎಂಬತ್ನಾಲ್ಕು ವರ್ಷ ಕಳೆದರೂ ಅನೇಕ ಪರ್ವ.
ನಮ್ಮ ಆಡಳಿತ ಮಂಡಳಿಯಿಂದ ಈ ಸಲ ನಿವೃತ್ತಿ ಆಗ್ತಾರೆ. ಹಾಗೂ ಈ ಒಂದಿಷ್ಟು ಆಡಳಿತ ಮಂಡಳಿ ಸುಸ್ಥಿತ ನಡಿಬೇಕಾದ್ರೆ ನಮ್ಮ ನಮ್ಮ ಸಹಕಾರ ಕೊಟ್ಟಿರ್ತಕ್ಕಂಥ ನಮ್ಮ ಮಾಜಿ ಬ್ಯಾಂಕಿನ ಅಧ್ಯಕ್ಷರು ಅಧ್ಯಕ್ಷರು ಮತ್ತು ಸಹಕಾರ ಸಹಕಾರ ಪುರಸ್ಕೃತರು. ಪಿ ಎಲ್ ಡಿ ಬ್ಯಾಂಕ್ ಅಂತಂದ್ರೆ ಫಸ್ಟ್ ಫಸ್ಟ್ ಹೆಸರು ಹೇಳ್ತಿದ್ರೆ ನಮ್ಮ ಸಣ್ಣಪ್ಪನವ್ರ ಹೆಸರು. ಏನಂತಂದ್ರೆ ಪಿ ಎಲ್ ಡಿ ಬ್ಯಾಂಕ್ ಅಂದ್ರೆ ಸಣ್ಣಪ್ಪನವ್ರವ್ರೆ ಅಂತ ಹೇಳ್ತಾರೆ. ಅದೇ ತರ ನಮ್ಗೆ ಎಲ್ಲಾ ಬ್ಯಾಂಕಿನ ಮುಂದೆ ಬರ್ತಕ್ಕಂಥ ಆಡಳಿತ ಮಂಡಳಿಗೂ ಸಹಕಾರ ಕೊಟ್ಕೊಂಡು ಗೋಪಾಲಗೌಡರು ಆಗ್ಬೋದು, ನಮ್ಮ ಈಗ ಹಾಲಿ ನಮ್ಮ ಶಾಸಕರ ಆಡಳಿತ ಮಂಡಳಿಗೆ ಸಹಕಾರ ಕೊಡಬೇಕು. ಈ ಆಡಳಿತ ಮಂಡಳಿಯ ಕೊನೆಯ ಜನರಲ್ ಬಾಡಿ ಇದು. ಈ ಇಷ್ಟು ದಿವಸ ಎಲ್ಲ ಷೇರುದಾರರಿಗೆ ನಮ್ಮ ಈ ಒಂದು ಆಡಳಿತ ಮಂಡಳಿಯ ಪರವಾಗಿ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ. ಈ ಮತ್ತು ಎಲ್ಲಾರ್ಗೂ ನಾವು ಸ್ವಾಗತ ಮಾಡಿದ್ದೀರಿ. ಎಲ್ಲಾರ್ಗೂ ನಾವು ಈ ನಮ್ಮ ಬ್ಯಾಂಕಿನ ಪರವಾಗಿ ತಿಂಡಿ ಕೊಡ್ತೀರಿ, ಲಾಸ್ಟಲ್ಲಿ ತಿಂಡಿ ತಗೊಂಡು ಹೋಗ್ಬೇಕು. ಪರವಾಗಿ ಸನ್ಮಾನ ಮಾಡ್ತಾ ಇದ್ದೀನಿ. ಎಲ್ಲಾರು ಸಹಕರಿಸಬೇಕಾಗಿ ಕೋರ್ಬೇಕು.